Hi everyone, welcome to my channel. ನಮ್ಮ ಚಾನಲ್ಗೆ ತಮ್ಮನ್ನು ಸ್ವಾಗತವನ್ನು ಕೋರುತ್ತಾ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸುತ್ತಿರುವ ವಿಷಯ ಬಹಳ ಪ್ರಮುಖವಾದಂತಹ ಎರಡು ಅಂಶಗಳಿವೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ಸ್ಕಿಪ್ ಮಾಡದೆ ನೋಡಿ, ಮುಂದೆ ಬರುವಂತಹ ಕೌನ್ಸಿಲಿಂಗಿಗೆ ಬಹಳಷ್ಟು ಉಪಯುಕ್ತವಾಗುತ್ತದೆ. ಅಂದ್ರೆ ಇಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಈಗಾಗಲೇ ಮಾರ್ಚ್ ಹದಿನಾಲ್ಕರಂದು ನಿನ್ನೆ ದಿನ ಬಿಡುಗಡೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿವೆ. ಇದನ್ನು ಸಂಪೂರ್ಣವಾಗಿ ವಿಡಿಯೋ ನೋಡಿ, ನಿಮ್ ನಿಮಗೋಸ್ಕರ ಈ ವಿಡಿಯೋ ನಾನು ಮಾಡ್ತಾ ಇರುವುದು. ಹಾಗಾಗಿ ಇನ್ನೂ ಕೆಲವರು ನನಗೆ ಹೇಳ್ತಾ ಇದ್ರು, ನಿನ್ನೆ ದಿನ ಬಹಳಷ್ಟು ಜನ ಎಸ್ ಎಂ ಎಸ್ ಕೂಡ ಮಾಡಿದ್ದಾರೆ. ಏನಂದ್ರೆ ಈ ಹದಿನಾಲ್ಕನೇ ಮಾರ್ಚ್ ಬಿಡುಗಡೆಗೊಂಡಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಅಂತಿಮ ಅಂಕಪಟ್ಟಿ ಹಾಗೂ ಮೆರಿಟ್ ಪಟ್ಟಿಯು ಗೂಗಲ್ನಲ್ಲಿ ನಾನು ಮಾಡಿದ ವಿಡಿಯೋದ ಪ್ರಕಾರ ಅವರು ಚೆಕ್ ಮಾಡಿದ್ದಾರೆ, ಅವರಿಗೆ ಓಪನ್ ಆಗ್ತಿಲ್ಲ ಅಂತ. ಆದ್ರೆ ನಾನು ಮತ್ತೊಂದು ವಿಡಿಯೋವನ್ನು ಮಾಡಿ ತಿಳಿಸಿದ್ದೆ, ಅದನ್ನು ಕೆಲವರು ನೋಡಿರ್ಲಿಕ್ಕಿಲ್ಲ. ಹಾಗಾಗಿ ಅವರಿಗೆ ಸ್ವಲ್ಪ ಸಂಪೂರ್ಣವಾಗಿ ಇಲ್ಲಿ ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇನಂದ್ರೆ, ತಾವು ತಮ್ಮ ಮಕ್ಕಳ ಅಂಕಪಟ್ಟಿಯನ್ನ ಅಂತಿಮ ಅಂಕಪಟ್ಟಿ ಮತ್ತು ಎಷ್ಟನೇ ರ್ಯಾಂಕ್ ಬಂದಿದೆ ಅಂತ ನೋಡುವುದು ಹೇಗೆ ಅನ್ನೋದನ್ನು ನೋಡೋದಾದ್ರೆ, ತಾವುಗಳು ಮಾಡಬೇಕಾಗಿರುವುದಿಷ್ಟೇ. ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ವೆಬ್ಸೈಟ್ ಇದೆಯಲ್ಲ, ಅಧಿಕೃತ ವೆಬ್ಸೈಟ್ನ ತಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಸಿಂಪಲ್ ಆಗಿ K E A dot K A R dot N I C dot in ಅಂತ ಸರ್ಚ್ ಮಾಡಿ ಗೂಗಲ್ನಲ್ಲಿ. ತದನಂತರ ಅಲ್ಲಿ ಕೆ ಇ ಎ ಹೋಮ್ ಅಂತ ಬರುತ್ತೆ, ಅದನ್ನು ತಾವು ಕ್ಲಿಕ್ ಮಾಡಬೇಕು. ಅಲ್ಲಿ ಬಲಗಡೆಗೆ ಮೂರು ಅಡ್ಡಗೆರೆಗಳು ಬರ್ತವೆ. ಕೆಲವರಿಗೆ ಸಂಪೂರ್ಣವಾಗಿ ತಿಳಿಲಿ ಅಂತ ಈ ರೀತಿ ಹೇಳ್ತಾ ಇದ್ದೀನಿ. ನಂತರ ಅಲ್ಲಿ ನೀವು ಕ್ಲಿಕ್ ಮಾಡಿದ ಕೂಡಲೇ ಬಲಗಡೆಗೆ ಪ್ರವೇಶ ಅಂತ ಬರುತ್ತೆ. ಅಡ್ಡಗೆರೆ ಕ್ಲಿಕ್ ಮಾಡಿದ ಕೂಡಲೇ ಪ್ರವೇಶ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಇ ಎಂ ಆರ್ ಎಸ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಬರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ನಂತರ ಕ್ರೈಸ್ ಇ ಎಂ ಆರ್ ಎಸ್ ಎರಡ್ ಸಾವಿರದ ಇಪ್ಪತ್ತೈದು ಜಿಲ್ಲಾವಾರು ಅಂತಿಮ ಅಂಕ ಹಾಗೂ ಮೆರಿಟ್ ಪಟ್ಟಿ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಅಂದ್ರೆ ಅದು ಆದ ನಂತರ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿ. ಅಂದ್ರೆ ನಿಮ್ಮ ಮಗ ಅಥವಾ ಮಗಳು ಬರೆದಂತಹ ಪರೀಕ್ಷೆ ಬರೆದಂತಹ ಜಿಲ್ಲೆ ಯಾವುದು, ಆ ಜಿಲ್ಲೆಯನ್ನ ಕ್ಲಿಕ್ ಮಾಡಬೇಕಾಗುತ್ತದೆ. ನೀವು ಆ ಜಿಲ್ಲೆ ಹೆಸರು ಕ್ಲಿಕ್ ಮಾಡಿದ ಕೂಡಲೇ ಇಡೀ ಜಿಲ್ಲೆಯ ಎಲ್ಲಾ ಲಿಸ್ಟ್, ಪರೀಕ್ಷೆ ಬರೆದಿರುವ ಎಲ್ಲಾ ವಿದ್ಯಾರ್ಥಿಗಳ ಲಿಸ್ಟ್ ಓಪನ್ ಆಗುತ್ತದೆ. ಆಗ ನೀವು ಇಡೀ ಜಿಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳ ಲಿಸ್ಟ್ ನೋಡೋದಕ್ಕೆ ತಡವಾಗಬಹುದು. ಹಾಗಾಗಿ ನೀವು ಅಲ್ಲೇ ಸರ್ಚ್ ಅಂತ ಇರುತ್ತೆ, ಅಲ್ಲಿ ಸರ್ಚ್ ಕಾಲಮ್ ಅಲ್ಲಿ ನೀವು ಕ್ಲಿಕ್ ಮಾಡಿದ ಕೂಡಲೇ ಅದು ಡೌನ್ಲೋಡ್ ಮಾಡ್ಕೋಬೇಕು ಫಸ್ಟ್. ನೀವು ಇಡೀ ಜಿಲ್ಲೆ ಡೌನ್ಲೋಡ್ ಆದ ಕೂಡಲೇ ಅಲ್ಲಿ ಸರ್ಚ್ ಬಾರ್ ಅಲ್ಲಿ ನಿಮ್ಮ ಮಗ ಅಥವಾ ಮಗಳ S A T S number ಹಾಕಬೇಕು, ಅಥವಾ ವಿದ್ಯಾರ್ಥಿ ಹೆಸರು ಹಾಕಿದ್ರೂ ನಡೀತದೆ. ನೀವು ಡೈರೆಕ್ಟ್ ಅವಾಗ ಸಂಪೂರ್ಣ ಓಪನ್ ಆಗುತ್ತದೆ. ಇದೀಗ ನಿಮ್ಮ ವಿದ್ಯಾರ್ಥಿ ಅಥವಾ ನಿಮ್ಮ ಮಗ ಪಡೆದ ಅಂಕಗಳನ್ನು ತಾವು ಅಲ್ಲಿ ವೀಕ್ಷಿಸಬಹುದಾಗಿದೆ. ಮೊದಲನೇದಾಗಿ ಇಲ್ಲಿ ಕ್ರಮ ಸಂಖ್ಯೆ, ರ್ಯಾಂಕ್ ನಂಬರ್ ಇರ್ತದೆ, S A T S number, date of birth, father name, mother name, registration number ಮತ್ತು ಕ್ವಶನ್ ಪೇಪರ್ ವರ್ಷನ್ ಕೋಡ್ ಕೂಡ ಇರುತ್ತೆ. ಅದರೊಂದಿಗೆ ಪಡೆದುಕೊಂಡ ಅಂಕಗಳು ಕೂಡ ಇರುತ್ತವೆ.
ಹೀಗೆ ನೀವು ಪರೀಕ್ಷೆಯನ್ನ ಮಾಡಬೇಕು. ಇನ್ನು ನಾವು ಪ್ರಮುಖ ವಿಷಯಗಳನ್ನ ಹೇಳ್ತೀನಿ ಅಂದಿದ್ದೆ, ಅದು ಯಾವುದು ಅಂದ್ರೆ ಮೊದಲನೇದಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಪ್ರಕಟಿಸಿದ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ತಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಅಲ್ಲಿ ನಿಮ್ಮ ಮಗ ಅಥವಾ ಮಗಳು ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಜನ್ಮ ದಿನಾಂಕ ಇವುಗಳ ಹೆಸರು ತಪ್ಪಾಗಿ ನಮೂದಾಗಿರುತ್ತವೆ. ಇದನ್ನು KEA ಅವರು ಈಗಾಗಲೇ ತಾತ್ಕಾಲಿಕ ಅಂಕಪಟ್ಟಿಯಲ್ಲಿ ತಿಳಿಸಿರುತ್ತಾರೆ. ಹಾಗಾದರೆ ನೀವು ಈ ಮಾಹಿತಿಯು ತಪ್ಪಾಗಿದ್ದಲ್ಲಿ ತಕ್ಷಣವೇ ತಿದ್ದುಪಡಿಯನ್ನು ಮಾಡಿಸಬೇಕು. ಇದನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಮಾಡಿರುವುದಿಲ್ಲ. ಏಕೆಂದರೆ ಇದನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ನಿಮ್ಮ ಮಗ ಈಗ ಕಲಿಯುತ್ತಿರುವ ಶಾಲೆಯಿಂದ ಬಲ್ಕ್ ಆಗಿ ಮಾಹಿತಿಯನ್ನು ತೆಗೆದುಕೊಂಡಿರುತ್ತಾರೆ. S A T S number ಇಂದ ಎಲ್ಲಾ ಮಾಹಿತಿ ಪಡೆದುಕೊಂಡಿದ್ದು, ನಿಮ್ಮಲ್ಲಿ ಸಂದೇಹ ಏನಿರುತ್ತೆ ಅಂದ್ರೆ ನಾವು ಅರ್ಜಿ ಸಲ್ಲಿಸುವಾಗ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ತುಂಬಿದ್ದೇವೆ, ಆದರೆ ಇಲ್ಲಿ ಈ ಲಿಸ್ಟ್ ನಲ್ಲಿ ಹೆಸರು ಹೇಗೆ ತಪ್ಪಾಯಿತು ಅಂತ. ಇದು ನೇರವಾಗಿ ಎಸ್ ಎ ಟಿ ಎಸ್ ಮೂಲಕ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡಿರುವುದರಿಂದಾಗಿ ಇಲ್ಲಿ KEA ಅವರ ಇಲ್ಲಿ ಮಾಹಿತಿ ಯಾವುದು ಮಿಸ್ಟೇಕ್ ಇರೋದಿಲ್ಲ. ಸೊ ನೀವೀಗ ಮಾಡಬೇಕಾಗಿರುವುದೇನು ಅಂದ್ರೆ ತಕ್ಷಣವೇ ನಿಮ್ಮ ಮಗ ಅಥವಾ ಮಗಳು ಕಲಿಯುತ್ತಿರುವ ಶಾಲೆಗೆ ಹೋಗಿ ಭೇಟಿ ಕೊಡಿ. ಅಲ್ಲಿ ನಿಮ್ಮ ಮಗ ಮಗಳ ಹೆಸರು ಅಥವಾ ತಂದೆ ಹೆಸರು, ತಾಯಿ ಹೆಸರು, ಜಾತಿ, ಜನ್ಮ ದಿನಾಂಕ ಇವೆಲ್ಲವನ್ನು ಕೂಡ ಪರಿಶೀಲಿಸಿ ರಿಜಿಸ್ಟರ್ನಲ್ಲಿ, ಮತ್ತು ರಿಜಿಸ್ಟರ್ನಲ್ಲಿ ಇರುವಂತಹ ಮಾಹಿತಿ ಪ್ರಕಾರವೇ ಎಸ್ ಎ ಟಿ ಎಸ್ ನಲ್ಲಿ ಇರಬೇಕಾಗುತ್ತದೆ. ರಿಜಿಸ್ಟರ್ ಅನ್ನು ತಿದ್ದುಪಡಿ ಮಾಡುವುದು ಅಸಾಧ್ಯ. ಅದರೊಂದಿಗೆ ಎಸ್ ಎ ಟಿ ಎಸ್ ನಲ್ಲಿ ರಿಜಿಸ್ಟರ್ ನಲ್ಲಿ ಸರಿ ಇದ್ದು ಎಸ್ ಎ ಟಿ ಎಸ್ ನಲ್ಲಿ ತಪ್ಪಿದ್ದರೆ ತಾವು ತಿದ್ದುಪಡಿಯನ್ನು ಮಾಡಿಸಿ, ಅದರೊಂದಿಗೆ ಆಧಾರ್ ಕಾರ್ಡ್ ತಪ್ಪಿದ್ದರೆ ಆಧಾರ್ ಕಾರ್ಡ್ ಅನ್ನು ಕೂಡ ತಿದ್ದುಪಡಿಯನ್ನು ಮಾಡಿಸಿ, ಎಲ್ಲಾ ದಾಖಲೆಗಳು ಸರಿಯಾಗಿರಲಿ. ಅದರ ನಂತರ ಮುಖ್ಯ ಕೌನ್ಸಿಲಿಂಗ್ ಏನು ಬರುತ್ತೆ ಅಷ್ಟರೊಳಗಾಗಿ ಎಲ್ಲಾ ಮಾಹಿತಿಯನ್ನು ಸರಿ ಮಾಡಿಟ್ಕೊಳ್ಳಿ. ಮುಂದೆ ಅಡ್ಮಿಷನ್ಗೆ ಅದು ಬಹಳಷ್ಟು ಉಪಯುಕ್ತ ಆಗುತ್ತೆ. ಇನ್ನು ಅದರೊಂದಿಗೆ ಎರಡನೇ ಪ್ರಮುಖ ಅಂಶವೇನೆಂದರೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ನೀವು ಗಮನಿಸಬೇಕಾಗುತ್ತೆ. ಮಾರ್ಚ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಡುಗಡೆಗೊಳಿಸಿದ್ರು. ಇಲ್ಲಿ ಸೀರಿಯಲ್ ನಂಬರ್ ಪ್ರಕಾರ ಮೇಲ್ಗಡೆ ಇರ್ತೈತಿ, ಆದ್ರೆ ಅಂತಿಮ ಅಂಕಪಟ್ಟಿಯಲ್ಲಿ ನಿಮ್ಮ ರ್ಯಾಂಕಿಂಗ್, ಮಗಳ ರ್ಯಾಂಕಿಂಗ್ ಬಹಳ ಹಿಂದಕ್ಕೆ ಹೋಗಿದೆ ಅಂತೇಳಿ ನೀವು ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡಿ. ಅದು ಕೇವಲ ಪಡೆದಿರುವ ಅಂಕಗಳ ಲಿಸ್ಟ್ ಮಾತ್ರ ತಾತ್ಕಾಲಿಕ ಅಂಕಪಟ್ಟಿ ಇರುವುದು. ಆದರೆ ಇಲ್ಲಿ ಅಂತಿಮ ಹಾಗೂ ಮೆರಿಟ್ ಪಟ್ಟಿ ಏನಿದೆ ಅಲ್ಲ, ಇದು ಕೌನ್ಸಿಲಿಂಗ್ ಆಗಿ ಲಿಸ್ಟ್ ಮಾಡಿದ್ದಾರೆ. ಅಂದರೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವ ಎಲ್ಲಾ ವಿದ್ಯಾರ್ಥಿಗಳ ಲಿಸ್ಟ್ ಅನ್ನು ಕ್ರಮಾನುಗತವಾಗಿ ಸೀರಿಯಲ್ ನಂಬರ್ ವೈಸ್ ಬಿಡುಗಡೆ ಮಾಡಿದ್ದಾರೆ. ಇದು ಯಾವುದೇ ಜಾತಿವಾರು ಆಗಿರುವುದಿಲ್ಲ ಅಥವಾ ಶಾಲಾವಾರು ಆಗಿರುವುದಿಲ್ಲ. ಹಾಗಾಗಿ ನೀವು ಇಲ್ಲಿ ಕನ್ಫ್ಯೂಸ್ ಆಗಬೇಡಿ. ಇದು ಕೇವಲ ಮೆರಿಟ್ ಪಟ್ಟಿ ಮಾತ್ರ, ಕೌನ್ಸಿಲಿಂಗ್ ಆಗಿ ಉಪಯುಕ್ತವಾಗಲಿ ಎಂದು ಸರಳೀಕರಣ ಮಾಡಿರುತ್ತಾರೆ. ಆದರೆ ಒಂದು ಪ್ರಮುಖ ಅಂಶವನ್ನು ತಾವು ಗಮನಿಸಲೇಬೇಕು. ಈ ಮೆರಿಟ್ ಪಟ್ಟಿ ಇರುವುದು ಕೇವಲ ಹೆಚ್ಚು ಅಂಕಗಳನ್ನು ಪಡೆದಿರುವವರಿಗೆ ಮಾತ್ರ ಅಷ್ಟೇ ಅಲ್ಲದೆ ಇದು ನೇಮಕಾತಿಗೆ ಅಥವಾ ಕೌನ್ಸಿಲಿಂಗ್ಗೆ ಇದು ಕೇವಲ ಒಂದು ಅಂಶಕ್ಕೆ ಮಾತ್ರ ಮಾನದಂಡವಾಗುತ್ತದೆ. ಆದರೆ ಇಲ್ಲಿ ಮೆರಿಟ್ ಪಟ್ಟಿಯ ಪ್ರಕಾರ ಸೀರಿಯಲ್ ನಂಬರ್ ವೈಸ್ ಮಾರ್ಕ್ಸ್ ಹೆಚ್ಚು ಪಡೆದವರೆಲ್ಲರೂ ಆಯ್ಕೆ ಆಗ್ತಾರೆ ಅನ್ನುವುದಿಲ್ಲ. ಯಾಕಂದ್ರೆ ಇಲ್ಲಿ ಜಾತಿವಾರು ಮೀಸಲಾತಿ ಇರುವುದರಿಂದಾಗಿ ಎಲ್ಲಾ ಸಮಾಜದ ಎಲ್ಲಾ ಜಾತಿ ವಿದ್ಯಾರ್ಥಿಗಳಿಗೂ ಇಲ್ಲಿ ಅನುಕೂಲಕರವಾಗಿರುವ ಉದ್ದೇಶದಿಂದಾಗಿ ಸರ್ಕಾರದ ಮೀಸಲಾತಿ ನಿಯಮಗಳ ಪ್ರಕಾರ ಶಾಲೆಗಳ ಆದ್ಯತೆವಾರು ಇಲ್ಲಿ ಮಾನದಂಡವಾಗುತ್ತದೆ.
ಹಾಗಾಗಿ ಕಡಿಮೆ ಅಂಕಗಳು ಬಂದಿದ್ದಾವು, ನಮ್ಮ ವಿದ್ಯಾರ್ಥಿದು ಅಥವಾ ನಮ್ಮ ಮಕ್ಕಳದು ಆಯ್ಕೆ ಆಗುವುದಿಲ್ಲ ಅಂತೇಳಿ ತಾವು ಗೊಂದಲಕ್ಕೆ ಒಳಗಾಗುವುದು ಬೇಡ. ಪರಿಶಿಷ್ಟ ಜಾತಿ ವಸತಿ ಶಾಲೆ ಇದೆ ಅಂತ ಉದಾಹರಣೆಗಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಅಲ್ಲಿ ಐವತ್ತು ಸೀಟುಗಳು ಇದ್ರೆ ಇಪ್ಪತ್ತೈದು ಸೀಟುಗಳನ್ನ ಇಲ್ಲಿ ನೇರವಾಗಿ ಪ್ರವೇಶ ಪರೀಕ್ಷೆಯಿಲ್ಲದೆ ಆಯ್ಕೆ ಮಾಡಲಾಗುತ್ತದೆ. ಇನ್ನುಳಿದ ಇಪ್ಪತ್ತೈದು ಸೀಟುಗಳನ್ನ ಪರೀಕ್ಷೆಯ ಮೂಲಕ. ಇನ್ನು ಆ ಪರಿಶಿಷ್ಟ ಜಾತಿ ವಸತಿ ಶಾಲೆಯಲ್ಲಿರುವಂತಹ ಎಸ್ ಸಿ ವಿದ್ಯಾರ್ಥಿಗಳಿಗೆ ಹದಿನೆಂಟು ಸೀಟುಗಳನ್ನು ಮೀಸಲಿಡಲಾಗಿದೆ. ಈ ಹದಿನೆಂಟು ಸೀಟುಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದವರನ್ನು ಆಯ್ಕೆ ಮಾಡಲಾಗುತ್ತೆ. ಅದರೊಂದಿಗೆ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮೂರು ಸೀಟುಗಳನ್ನು ಮೀಸಲಿಡಲಾಗಿದೆ. ಇಲ್ಲಿ ಅವರು ಹೆಚ್ಚು ಅಂಕಗಳನ್ನು ಪಡೆದವರಿಗೆ ಮೀಸಲಿಡಲಾಗುತ್ತದೆ. ಇನ್ನು ಹಿಂದುಳಿದ ವರ್ಗದವರಿಗೆ ನಾಲ್ಕು ಸೀಟುಗಳು. ಈ ಇಷ್ಟು ಇಪ್ಪತ್ತೈದು ಸೀಟುಗಳಲ್ಲಿ ಇನ್ನು ಕೆಲವರು ವಿಶೇಷ ವರ್ಗದವರು ಕೂಡ ಅಲ್ಲಿ ಮೀಸಲಿಡಲಾಗಿದೆ. ಅಂಗವಿಕಲರಿಗಾಗಿರ್ಬೋದು, ಕೆಲವೊಂದು ವಿಶೇಷ ವರ್ಗಕ್ಕೂ ಅಲ್ಲಿ ಮೀಸಲಿರ್ತದೆ. ಇದರಲ್ಲಿ ಇಪ್ಪತ್ತೈದು ವಿಶೇಷ ವರ್ಗ. ಹಾಗಾಗಿ ಇಲ್ಲಿ ರ್ಯಾಂಕಿಂಗ್ ಅಥವಾ ಮೆರಿಟ್ ಪಟ್ಟಿ ಒಂದೇ ಮಾನದಂಡ ಆಗೋದಿಲ್ಲ. ಮೊದಲಿಗೆ ಮೆರಿಟ್ ಪಟ್ಟಿಯ ಕ್ರಮ ಸಂಖ್ಯೆ ಒಂದರಲ್ಲಿ ಸಾಮಾನ್ಯ ವರ್ಗದ ವಿದ್ಯಾರ್ಥಿ ಇದ್ದಲ್ಲಿ ಅವರನ್ನು ಪರಿಶಿಷ್ಟ ಪಂಗಡ ಅಥವಾ ಪರಿಶಿಷ್ಟ ಜಾತಿಯ ಶಾಲೆಗಳಲ್ಲಿ ಅವರನ್ನು ಆಯ್ಕೆ ಮಾಡುವುದಿಲ್ಲ. ಹಾಗಾಗಿ ತಾವು ಇಲ್ಲಿ ಕನ್ಫ್ಯೂಸ್ ಆಗುವ ಅವಶ್ಯಕತೆ ಇರುವುದಿಲ್ಲ. ಎರಡನೇ ಕ್ರಮ ಸಂಖ್ಯೆ ಪರಿಶಿಷ್ಟ ಪಂಗಡ ಅಥವಾ ಪರಿಶಿಷ್ಟ ಜಾತಿಯವರಿದ್ರೆ ಅವರನ್ನು ಆಯ್ಕೆ ಮಾಡ್ತಾರೆ. ಸೊ ಇನ್ನು ಜನರಲ್ ವಸತಿ ಶಾಲೆಯವರು ಅಂದ್ರೆ ಸಾಮಾನ್ಯ ವರ್ಗದ ವಸತಿ ಶಾಲೆಯಲ್ಲಿ ಹೆಚ್ಚು ಅಲ್ಲಿ ಸಾಮಾನ್ಯ ವರ್ಗದ ಹಿಂದುಳಿದ ವರ್ಗಗಳನ್ನು ಆಯ್ಕೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ರ್ಯಾಂಕಿಂಗ್ ಒಂದೇ ಮಾನದಂಡ ಆಗುವುದಿಲ್ಲ, ತಾವು ಗೊಂದಲಕ್ಕೆ ಒಳಗಾಗುವುದು ಬೇಡ. ಇಲ್ಲಿ ಮತ್ತು ಕೌನ್ಸಿಲಿಂಗ್ ಮೂರರಿಂದ ನಾಲ್ಕು ಅಥವಾ ಐದು ಹಂತಗಳಲ್ಲಿ ನಡೆಯುವುದರಿಂದ, ಐದು ರೌಂಡ್ಗಳಲ್ಲಿ ನಡೆಯುವುದರಿಂದ ಒಂದು ಎರಡನೇ ಲಿಸ್ಟ್ನಲ್ಲಿ ಆಯ್ಕೆ ಆಗದೆ ಹೋದರೂ ಕೂಡ ತಮ್ಮ ವಿದ್ಯಾರ್ಥಿಗಳು ನಾಲ್ಕು ಮೂರನೇ ರೌಂಡ್ ಅಲ್ಲಿ ಕೂಡ ಆಯ್ಕೆ ಆಗಬಹುದಾಗಿದೆ. ಇನ್ನು ಈ ಮೆರಿಟ್ ಪಟ್ಟಿಯಲ್ಲಿ ರ್ಯಾಂಕ್ ಇದೆ, ಅದು ಸ್ಟೇಟ್ ಲೆವೆಲ್ ರ್ಯಾಂಕಿಂಗ್ ಇದೆ. ಇಲ್ಲಿ ಹೆಚ್ಚು ಅಂಕಗಳನ್ನು ಪಡೆದವರೆಲ್ಲರೂ ಸೆಲೆಕ್ಟ್ ಆಗುವುದಿಲ್ಲ. ಲಭ್ಯವಿರುವ ಸೀಟುಗಳ ಆಧಾರದ ಮೇಲೆ ಸರ್ಕಾರದ ಮೀಸಲಾತಿ ಅನುಸಾರ ಮತ್ತು ವಿದ್ಯಾರ್ಥಿಗಳು ಸಲ್ಲಿಸಿರುವಂತಹ ಆದ್ಯತೆವಾರು, ಶಾಲಾವಾರು ಆದ್ಯತೆವಾರು ಇಲ್ಲಿ ಆಯ್ಕೆ ಮಾಡಲಾಗುತ್ತದೆ. ಮತ್ತು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಸಾರಿ ಬಹಳಷ್ಟು ಕಾಂಪಿಟೇಷನ್ ಇರುವುದರಿಂದ, ಲಭ್ಯವಿರುವ ಸೀಟುಗಳು ಕಡಿಮೆ ಇರುವುದರಿಂದ ಇಲ್ಲಿ ಸೇಮ್ ಮಾರ್ಕ್ಸ್ ಪಡೆದುಕೊಂಡವರಿಗೂ ಕೆಲವರಿಗೆ ಅವಕಾಶ ತಪ್ಪುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಇನ್ನೂ ಸಾಕಷ್ಟು ಸಮಯ ಇರುವುದರಿಂದ ಕೂಡಲೇ ತಾವು ಗೊಂದಲಕ್ಕೆ ಒಳಗಾಗುವುದು ಬೇಡ. ಸಾಕಷ್ಟು ಇಲ್ಲಿ ರೌಂಡ್ಗಳ ಕೌನ್ಸಿಲಿಂಗ್ ನಡೆಯುತ್ತದೆ. ಹಾಗಾಗಿ ಇನ್ನು ತಾವು ವೇಟ್ ಮಾಡಿ ನೋಡಬೇಕಾಗುತ್ತದೆ ಅಂತ.